Hi, hello friends, ನಮಸ್ಕಾರ. Welcome back to my YouTube channel. ನಾನಿವಾಗ ಹಾಸ್ಪಿಟಲಲ್ಲಿ ಇದ್ದೀನಿ. ಎಸ್, ನಂದು ನಿಮಗೆ ನಾನು ಪ್ರೀವಿಯಸ್ ವ್ಲಾಗಲ್ಲೇ ಹೇಳ್ದಂಗೆ ನನಗೆ ಗಾಲ್ ಬ್ಲಾಡರ್ ಸ್ಟೋನ್ಸ್ ಆಗಿತ್ತು ಆ್ಯಂಡ್ ನಾಳೆ ಸರ್ಜರಿ ಇದೆ. ಸೊ ಹಾಗಾಗಿ ಇವತ್ತು ನಾನು ಹಾಸ್ಪಿಟಲೈಸ್ ಆಗಿದ್ದೀನಿ. ಆ್ಯಂಡ್ ಇವಾಗ ಟೈಮ್ ಬಂದು 9 ಓ ಕ್ಲಾಕ್ ಆಗಿದೆ. ನನಗೆ ಊಟ ಬಂತು ಆ್ಯಂಡ್ ನಾನು ಊಟ ಕೂಡ ಮಾಡಿ ಆಗಿದೆ. ಇವಾಗ ಏನಪ್ಪ ಅಂತಂದರೆ ಸ್ವಲ್ಪ ಭಯ ಅಂತೂ ಇದೆ, because ನನಗೆ ಇಂಜೆಕ್ಷನ್ ಅಂದರೆ ತುಂಬಾ ಭಯ. ಸೊ ಇಂಜೆಕ್ಷನ್ ಪ್ರೀಕ್ ಮಾಡ್ತಾರಲ್ವ, ಅದು ನನಗೆ ತುಂಬಾ ಕಷ್ಟ ಆಗುತ್ತೆ. ಆ್ಯಂಡ್ ಮನೆಗೆ ನನ್ನ ಫ್ರೆಂಡ್ಸು ಆಶಾ, ಗಂಗಾ, ಆಮೇಲೆ ಗೀತಕ್ಕ ಎಲ್ಲರೂ ಬಂದುಬಿಟ್ಟು ಧೈರ್ಯ ಹೇಳಿಬಿಟ್ಟು ನನಗೆ ಹಾಸ್ಪಿಟಲ್ಗೆ ಕಳಿಸ್ಕೊಟ್ಟಿದ್ದಾರೆ. ಸ್ವಲ್ಪ ಧೈರ್ಯ ಇದೆ, ಪಾಸಿಟಿವ್ ಹೋಪ್ಸ್ ಇದೆ. ಬಟ್ ಸ್ಟಿಲ್ ಏನಪ್ಪ ಅಂದರೆ ನನ್ನ ಕಂಡೀಷನ್ ಬಂದು ಸ್ವಲ್ಪ ಕ್ರಿಟಿಕಲ್ ಆಗಿದೆ. ಗಾಲ್ ಸ್ಟೋನ್ಸು ಪ್ರತಿ ಮೆನ್ ಆ್ಯಂಡ್ ವುಮೆನ್ ಇಬ್ಬರಲ್ಲೂ ಇರುತ್ತೆ. ಆದರೆ ನನ್ನ ಕೇಸಲ್ಲಿ ಏನಾಗಿದೆ ಅಂತಂದರೆ ಗಾಲ್ ಬ್ಲ್ಯಾಡರ್ ನೆಕ್ಕಲ್ಲಿ ಬಂದು ಒಂದು ಸ್ಟೋನ್ ಸಿಕ್ಕಾಕೊಂಡಿದೆ, which is 1.6 centimeters. ಅದು ತುಂಬಾ ಪೇಯ್ನ್ ಕಾಸ್ ಮಾಡ್ತಿದೆ. ಆ್ಯಂಡ್ ಆ ಪೇಯ್ನನ್ನು we can not express it. ಗಾಯ ಆಗುತ್ತಲ್ಲ, ಆ ಗಾಯದ ಪೇಯ್ನ್ ಬೇರೆ ಇರುತ್ತೆ, but the stone pain is next level. ಅದಕ್ಕೆ ನೀವೇನಾದರೂ ಪೇಯ್ನ್ ಕಿಲ್ಲರ್ ತೊಗೋಬೇಕು ಅಂತಂದ್ರೂ ನೆಕ್ಸ್ಟ್ ಲೆವೆಲ್ ಪೇಯ್ನ್ ಕಿಲ್ಲರ್ಸೇ ತೊಗೋಬೇಕಾಗುತ್ತೆ, because ನೀವು ನಾರ್ಮಲ್ ಪೇಯ್ನ್ ಕಿಲ್ಲರ್ಸ್ ಎಲ್ಲ ತೊಗೊಂಡ್ರೆ ವರ್ಕ್ ಆಗೋದೇ ಇಲ್ಲ. Still pain it will be there. So ಹಾಗಾಗಿ ನಾನು ಪೇಯ್ನ್ ಕಿಲ್ಲರೆಲ್ಲ ತಗೊಂಡಿದ್ದೀನಿ. ಆ್ಯಂಡ್ ನಾಳೆ ಟುಮಾರೋ ಮಾರ್ನಿಂಗ್ ನನಗೆ ಒಂದಷ್ಟು ಬ್ಲಡ್ ಚೆಕಪ್ಸ್ ಇದೆ. ಆ್ಯಂಡ್ ಎನಿವೇಸ್ ನಾನು ಅಡ್ಮಿಟ್ ಆಗಿರೋದ್ರಿಂದ ಎಂಡೋಸ್ಕೋಪಿ ಕೂಡ ಮಾಡ್ತಾರೆ ಅಂತ ಹೇಳಿದ್ದಾರೆ. ಒಂದ್ಸತಿ ಕಂಪ್ಲೀಟ್ ಹೆಲ್ತ್ ಚೆಕಪ್ ಕೂಡ ಆಗಿಬಿಡತ್ತೆ ಅಂತ. ಆಲ್ಮೋಸ್ಟ್ ನಾನಿವಾಗ CT scan ಕೂಡ ಮಾಡಿಸಿದ್ದೀನಿ. ಎಲ್ಲದರ ಎಕ್ಸ್ಪೀರಿಯನ್ಸ್ ನನಗೆ for the first time it is like horrible. CTದಾಗಿರ್ಬೋದು, but ಎಂಡೋಸ್ಕೋಪಿದೇನು ಅಂತ ನನಗಿನ್ನೂ ಗೊತ್ತಿಲ್ಲ. ನಾಳೆ ಗೊತ್ತಾಗುತ್ತೆ ಅದರ ಎಕ್ಸ್ಪೀರಿಯನ್ಸ್. CTಯಲ್ಲಿ ಪ್ಲೇನ್ CT ನನಗೇನು ಅನಿಸಿಲ್ಲ, ಬಟ್ ಕಾಂಟ್ರಾಕ್ಟ್ ಟೆಸ್ಟ್ದು ತುಂಬಾ ತುಂಬಾ ಒಂಥರ ಶಾಕಿಂಗ್ ಫೀಲ್ ಅದು. ಅದನ್ನು ನನಗಿನ್ನೂ ಮರೆಯೋಕ್ಕೆ ಆಗ್ತಾಯಿಲ್ಲ. ಸೊ ಇಷ್ಟು ಇವತ್ತು. ಈಗ 9 ಓ ಕ್ಲಾಕ್ ಆಗಿದೆ, ಪ್ಲಸ್ ನಂದು ಊಟನೂ ಕೂಡ ಆಗಿದೆ. ಇವಾಗ ನಾನು ಮಲ್ಕೊತೀನಿ. ಬೆಳಿಗ್ಗೆ ಬೇಗ ಎದ್ದು ನನಗೆ ಏನಪ್ಪ ಅಂದರೆ ಒಂದಷ್ಟು ಬ್ಲಡ್ ಚೆಕ್ಸ್ ಎಲ್ಲ ಇದೆ. ಸೊ ನಾಳೆ ಪ್ರೊಸೀಜರ್ ಇದೆ ಅಂತ ಕೂಡ ಡಾಕ್ಟರ್ ಹೇಳಿದ್ದಾರೆ. ಸೊ ನಾನು ಮತ್ತೆ ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ take care, love you all and bless me.
ಇದು ಆ್ಯಕ್ಚುಲಿ ಹಿಂದಿನ ದಿವಸ ನಾವು ತುಂಬ ಒಪಿನಿಯನ್ಸ್ಗಳನ್ನ ತೊಗೊಂಡಿದ್ದೀವಿ. ಬಟ್ ಸ್ಟಿಲ್ ನಾವು ಹೆಬ್ಬಾಳಲ್ಲಿದ್ದಾಗ ಮಣಿಪಾಲಲ್ಲಿ ನಮಗೆ ತುಂಬ ಡಾಕ್ಟರ್ಸ್, ಅಂದರೆ ಮೇಘರಾಜ್ ಅವ್ರಿಗೆ ಡಾಕ್ಟರ್ಸ್ ಗೊತ್ತಿದ್ದರು. ಸೊ ಹಾಗಾಗಿ ಗ್ಯಾಸ್ಟ್ರೋಎಂಟ್ರಾಲಜಿ ಅಲ್ಲೂ ಕನ್ಸಲ್ಟ್ ಮಾಡಿದ್ವಿ. ಪ್ಲಸ್ ಜನರಲ್ ಸರ್ಜನನ್ನು ನಾವು ಮೀಟ್ ಮಾಡಿದ್ವಿ ಮಣಿಪಾಲ್ ಹಾಸ್ಪಿಟಲಲ್ಲಿ, because ಅಲ್ಲಿರೋ ಡಾಕ್ಟರ್ಸು ಗೊತ್ತಿದ್ದರು. ಆ್ಯಂಡ್ ನನ್ನ ಫ್ರೆಂಡ್ಸು ಇಬ್ಬರು ಡಾಕ್ಟರ್ಸ್ ಇದ್ದಾರೆ, ಅವರೂ ಕನ್ಸಲ್ಟ್ ಮಾಡಿದ್ವಿ. ಸೊ ಹತ್ತತ್ರ ಒಂದು 5 ಕನ್ಸಲ್ಟೇಷನ್ ತೊಗೊಂಡಿದ್ದೀವಿ. ಒಂದು 5-6 ಸಾವಿರ ನಾವು ಕನ್ಸಲ್ಟೇಷನ್ಗೆ ಖರ್ಚು ಮಾಡಿಬಿಟ್ಟಿದ್ದೀವಿ ಅಂತಲೇ ಹೇಳ್ಬೋದು. ಈ ವಿಚಾರವಾಗಿ ಎಲ್ಲ ಡಾಕ್ಟರ್ಸ್ ಹೇಳಿದ್ದು ಸೇಮೇನೆ ನಮಗೆ. ನಮಗೆಲ್ಲೂ ಯಾವ ಡಾಕ್ಟ್ರು ಬೇರೆ ಥರ ಒಪಿನಿಯನ್ ಕೊಟ್ಟಿಲ್ಲ ನಮಗೆ. ಸೊ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ. ಗಾಲ್ ಬ್ಲ್ಯಾಡರ್ ಸ್ಟೋನ್ಸಲ್ಲಿ ಎರಡು ಥರ ಇರುತ್ತೆ, ಸಿಮ್ಟಮ್ಯಾಟಿಕ್ ಮತ್ತು ಎಸಿಮ್ಟಮ್ಯಾಟಿಕ್ ಅಂತ. ಸಿಮ್ಟಮ್ಯಾಟಿಕಲ್ಲಿ ನಿಮಗೆ ನೋವಿರುತ್ತೆ ಮತ್ತು ಇರಿಟೇಷನ್ಸ್ ಇರುತ್ತೆ. ಬಟ್ ಆಸಿಮ್ಟಮ್ಯಾಟಿಕಲ್ಲಿ ನಿಮಗೆ ಗಾಲ್ ಬ್ಲ್ಯಾಡರಲ್ಲಿ ಸ್ಟೋನ್ ಇರುತ್ತೆ, ಬಟ್ ಯಾವುದೇ ತರಹದ ಪೇಯ್ನ್ ಆಗಲಿ ಹಿಂಸೆ ಆಗಲಿ ಏನೂ ಇರೋದಿಲ್ಲ. ಕೆಲವೊಂದು ಕೇಸಸಲ್ಲಿ ಅಸಿಡಿಟಿ ಜಾಸ್ತಿ ಇರುತ್ತೆ, ಸಿಮ್ಟಮ್ಯಾಟಿಕಲ್ಲೂ ಅಸಿಡಿಟಿ ಜಾಸ್ತಿ ಇರುತ್ತೆ. ಅಸಿಡಿಟಿ ಅನ್ನೋದಕ್ಕಿಂತ ಗ್ಯಾಸ್ಟ್ರೈಟಿಸ್, ತುಂಬ ತೇಗೋದು, ಆ ಥರ ಎಲ್ಲ ಇರುತ್ತೆ. ಸೊ ನನ್ನ ಕೇಸ್ ಬಂದುಬಿಟ್ಟು ಸಿಮ್ಟಮ್ಯಾಟಿಕ್ ಗಾಲ್ ಬ್ಲ್ಯಾಡರ್ ಸ್ಟೋನು. ನನಗೆ ಒಂದೇ ಒಂದು ಸ್ಟೋನ್ ಇತ್ತು, ಅದು ಗಾಲ್ ಬ್ಲ್ಯಾಡರ್ ನೆಕ್ಕಲ್ಲಿ ಬಂದು ಸ್ಟ್ರಕ್ ಆಗಿತ್ತು, ನಾನು ಮೊದಲೇ ನಿಮ್ಗೆ ಹೇಳ್ದಂಗೆ. ಸೊ ಏನಪ್ಪ ಅಂತಂದರೆ ಡಾಕ್ಟರ್ ಏನು ರೆಕಮೆಂಡ್ ಮಾಡ್ತಾರೆ ಅಂತಂದರೆ, ಒಂದು ಸತಿ ಸ್ಟೋನ್ ಬರೋದಕ್ಕೆ ಸ್ಟಾರ್ಟ್ ಆಗಿ if it is symptomatic, gall ಬ್ಲ್ಯಾಡರ್ನ remove ಮಾಡಿಸೋದೇ ಒಳ್ಳೆಯದು ಅಂತ ಸಜೆಸ್ಟ್ ಮಾಡ್ತಾರೆ. Because often ಗಾಲ್ ಬ್ಲ್ಯಾಡರಲ್ಲಿ ಸ್ಟೋನು ಆಗ್ತಾನೆ ಇರುತ್ತೆ, ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ ಗಾಲ್ ಬ್ಲ್ಯಾಡರಲ್ಲಿ ಸ್ಟೋನು. ಸೊ ಅದು ಸಿಮ್ಟಮ್ಯಾಟಿಕ್ ಆಗಿ ನಿಮ್ಗೆ ಅದು ಪ್ರಾಬ್ಲಮ್ ಕೊಡ್ತಿದೆ ಅಂತ ಅಂದಾಗ ಅದನ್ನು ನೀವು ರಿಮೂವ್ ಮಾಡಿಸೋದೇ ಒಳ್ಳೆಯದು ಅಂತ. ಸೊ ನೀವೆಲ್ಲ ಅನ್ಕೋಬೋದು, ರಿಮೂವ್ ಮಾಡಿಬಿಟ್ರೆ ಹೆಂಗಪ್ಪ, ನಮ್ಮ ದೇಹದಲ್ಲಿರೋ ಒಂದು ಅಂಗನೇ ನಾವು ರಿಮೂವ್ ಮಾಡಬೇಕು ಅಂತ ಹೇಳ್ತಾರೆ ಡಾಕ್ಟ್ರು, ಹೆಂಗಿದು ಅಂತ ಯೋಚನೆ ಮಾಡ್ಬೋದು. ಅದ್ರ ಫಂಕ್ಷನ್ ಬಂದು it is like storage kind of thing. Liver ಬೈಲ್ನ produce ಮಾಡ್ತಿರುತ್ತೆ, 2 litres of ಬೈಲ್ನ produce ಮಾಡುತ್ತೆ ಲಿವರು. ಅದರಲ್ಲಿ 20 ml of ಬೈಲ್ನ ಮಾತ್ರ ಇದು ಸ್ಟೋರ್ ಮಾಡಿಟ್ಕೊಂಡಿರುತ್ತೆ. Whenever it is required, gall bladder ಬೈಲ್ನ produce ಮಾಡುತ್ತೆ ಫಾರ್ your digestion. So ಹಾಗಾಗಿ it place like ಹೆಂಗೆ ಗೊತ್ತಾ, ಸಿಂಪಲ್ಲಾಗಿ ಹೇಳಬೇಕು ಅಂತಂದರೆ ನಿಮ್ಮ ಮನೇಲಿ ಫಿಲ್ಟರ್ ಇರುತ್ತೆ, ಫಿಲ್ಟರಿಂದನೂ ನೀವು ನೀರು ತೊಗೊಂಡೋಗಿ ಕುಡಿಬೋದು. ಇನ್ನೊಂದೇನಪ್ಪ ಅಂದರೆ ಫಿಲ್ಟ್ರಲ್ಲಿರೋ ವಾಟರ್ನ ನಾವು ಒಂದು ಜಗ್ಗಲ್ಲಿ ಸ್ಟೋರ್ ಮಾಡಿಟ್ಕೊಂಡು ಅದರಿಂದನೂ ನಾವು ಹಾಕ್ಕೊಂಡು ಕುಡಿತೀವಲ್ವ, it plays like that, ಓಕೆನಾ? ಸೊ ಹಾಗಾಗಿ ಸಿಮ್ಟಮ್ಯಾಟಿಕ್ ಇದ್ದರೆ ಗಾಲ್ ಬ್ಲ್ಯಾಡರ್ ರಿಮೂವ್ ಮಾಡೋದೇ ಒಂದು ಅಲ್ಟಿಮೇಟ್ ಸೊಲ್ಯೂಷನ್ ಅಂತ ಅಲೋಪತಿಯಲ್ಲಿ ಡಾಕ್ಟರ್ಸ್ಗಳು ಹೇಳ್ತಾರೆ. ನಾವು ಆಯುರ್ವೇದಿಕ್ ಕೂಡ ಟ್ರೈ ಮಾಡಿದ್ವಿ. ಆಯುರ್ವೇದಿಕ್ ಶ್ರೀ ಗಂಗಾ ಆಯುರ್ವೇದಿಕ್ ಸೆಂಟರ್ನ ವಿಸಿಟ್ ಮಾಡಿಬಿಟ್ಟು ಅಲ್ಲಿ ಗುರೂಜಿನ ಕನ್ಸಲ್ಟ್ ಮಾಡಿ ಅವರು ನನಗೆ ಏನು ಅಂದರೆ ಮೆಡಿಸಿನ್ಸ್ನ ಕೊಟ್ಟಿದ್ದರು. ಸೊ ಅಲ್ಲಿನ ಮೆಡಿಸಿನ್ಸ್ನ ನಾನು ತೊಗೊಂಡಿದ್ದು ಫುಲ್ it is completely ನನ್ನ ಎನರ್ಜಿ ಪೂರ್ತಿ ಡ್ರೈನ್ಡ್ ಔಟ್ ಮಾಡಿಬಿಡ್ತು. ಎಲ್ಲರಿಗೂ ಆಯುರ್ವೇದಿಕ್ ಸೆಟ್ ಆಗಬೇಕು ಅಂತ ಏನೂ ಇಲ್ಲ.
ಸೊ ಒಬ್ರೊಬ್ರಿಗೆ ಸೆಟ್ ಆಗುತ್ತೆ, ಒಬ್ರೊಬ್ರಿಗೆ ಸೆಟ್ ಆಗಲ್ಲ. ಫಸ್ಟು ನಮ್ಮ ಬಾಡಿನ ಡಿಟಾಕ್ಸಿಫಿಕೇಷನ್ ಮಾಡುತ್ತೆ ಆಯುರ್ವೇದಿಕ್ ಮೆಡಿಸಿನ್ಸ್ ತೊಗೊಂಡ್ರೆ. ಸೊ ನನ್ನ ಕೇಸಲ್ಲೂ ಹಾಗೆ ಆಯಿತು. Complete day vomiting and dysentery ಆಗೋಯಿತು ನನಗೆ. ಸೊ ನನಗೆ ಫುಲ್ ಎನರ್ಜಿ ಲಾಸ್ ಆಗಿ ಸ್ಟಮಕ್ ಪೇಯ್ನ್ ತುಂಬಾ ಅಗ್ರಿವೇಟ್ ಆಗಿತ್ತು. ಸೊ ಅದಾದಮೇಲೆ ನಾನು ಹಾಸ್ಪಿಟಲೈಸ್ ಆಗಬೇಕಾದಂಥ ಪರಿಸ್ಥಿತಿ ಬಂತು. ಸೊ ನಾವು ಹಾಸ್ಪಿಟಲೈಸೇಷನ್ ಆಗಬೇಕು ಅಂತ ಬಂದಾಗ ಸೊ ನಮಗೆ ಡಾಕ್ಟರ್ ಎಲ್ಲನೂ ಎಕ್ಸ್ಪ್ಲೇನ್ ಮಾಡಿದ್ರು.
ಸೊ ನಾನು ಹಾಸ್ಪಿಟಲೈಸೇಷನ್ ಆಗೋಣ ಅಂತ ಡಿಸೈಡ್ ಮಾಡಿದ್ಮೇಲೆ ನಾವು ಒಂದು ಪ್ರೈವೇಟ್ ರೂಮ್ನ ತೊಗೊಂಡಿದ್ವಿ. Because multiple people's ಇದ್ದರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ, ಹಾಸ್ಪಿಟಲ್ ಇದ್ದರೆ ಯಾವಾಗಲೂ ಡಿಸ್ಟರ್ಬೆನ್ಸ್ ಇದ್ದೇ ಇರುತ್ತೆ. ಸೊ ಅಂತ ಅಂದ್ಬಿಟ್ಟು ನಾವು ಸ್ವಲ್ಪ ಪ್ರೈವಸಿ ಇರಲಿ ಅಂತ ಅಂದ್ಬಿಟ್ಟು ಪ್ರೈವೇಟ್ ರೂಮ್ನ ನಾವು ಆಪ್ಟ್ ಮಾಡ್ಕೊಂಡಿದ್ವಿ. ಸ್ಪರ್ಶಲ್ಲಿ ನಾನು ಅಡ್ಮಿಟ್ ಆಗಿದ್ದು. ಸ್ಪರ್ಶಲ್ಲಿ ಗ್ಯಾಸ್ಟ್ರೋ ಎಂಟ್ರೋ ಸಜೆಷನ್ನ ತೊಗೊಂಡು ಆಮೇಲೆ ನಾವು ಮೂವ್ ಆನ್ ಆಗಿದ್ದು. ಸೊ ನನಗೆ ಇದ್ದಿದ್ದು ಲ್ಯಾಪ್ರೋಸ್ಕೋಪಿ ಸರ್ಜರಿ. ಲ್ಯಾಪ್ರೋಸ್ಕೋಪಿಯಲ್ಲಿ ಏನಾದರೂ ಕಾಂಪ್ಲಿಕೇಶನ್ಸ್ ಇದ್ದರೆ ಮಾತ್ರ ಓಪನ್ ಸರ್ಜರಿಗೆ ಹೋಗ್ತೀವಿ ಅಂತ ಹೇಳಿದ್ರು. Since conditions is like stones ಏನಾದರೂ ಕೆಳಗಡೆ ಜಾರ್ ಬಿದ್ದು ಅಥವಾ ಆರ್ಗನ್ಸ್ ಒಂದಕ್ಕೊಂದು ತುಂಬಾ ಕಾಂಪ್ಲಿಕೇಟೆಡ್ ಆಗಿ ಸ್ಟಿಕ್ ಆನ್ ಆಗಿದ್ದರೆ we have to go for open surgery, otherwise laparoscopy ಸರ್ಜರಿಲಿ ಎಲ್ಲನೂ ಆಗೋಗುತ್ತೆ ಅಂತ ಹೇಳಿದರು. ಸೊ ಸ್ವಲ್ಪ ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ವಾ, ಸೊ ತುಂಬಾ ಭಯ ಆಗ್ತಿತ್ತು. ನಮ್ಮ ಫ್ಯಾಮಿಲಿಯಲ್ಲಿ ಹಾಸ್ಪಿಟಲೈಸೇಷನ್ ಅಂತ ಕಾನ್ಸೆಪ್ಟ್ ತುಂಬಾ ಕಮ್ಮಿ ಇತ್ತು. ಸೊ ನಮ್ಗೆ ಭಯ ತುಂಬಾ ಇತ್ತು ಆ್ಯಕ್ಚುಲಿ. ನಾನು ಸ್ವಲ್ಪ ಮೆಂಟಲಿ ಪ್ರಿಪೇರ್ ಆಗಿದ್ದೆ, because ನಾನು ವೀಕ್ ಆಗಿಬಿಟ್ರೆ ಮೇಘರಾಜ್ ಅವರು ತುಂಬಾ ವೀಕ್ ಆಗಿಬಿಡ್ತಾರೆ. ಸೊ ಹಾಗಾಗಿ ನೈಟ್ ನಾವು ಆಲ್ಮೋಸ್ಟ್ ಒಂದು 6 o'clock 7 o'clock ಅಷ್ಟೊತ್ತಿಗೆ ಹಾಸ್ಪಿಟಲೈಸೇಷನ್ ಆದಮೇಲೆ ನಮ್ಗೆ ಅಲ್ಲೇ ಊಟ ಕೊಟ್ಟಿದ್ದರು. ನನಗೊಬ್ಬಳಿಗೆ, ಮೇಘರಾಜ್ ಅವ್ರಿಗೇನು ಕೊಟ್ಟಿರಲಿಲ್ಲ. ಸೊ ಇದು ಯಾವ ಆ್ಯಂಗಲಲ್ಲೂ ಹಾಸ್ಪಿಟಲ್ ಥರ ಇರಲಿಲ್ಲ, because window side view ಅಂತೂ ತುಂಬಾ ಚೆನ್ನಾಗಿತ್ತು. It is like a kind of room. ನಾನು ಎಲ್ಲೋ ಒಂದು ಹಾಲಿಡೇ ಬಂದಿದ್ದೀನಿ ಅನ್ನೋ ಫೀಲ್ ಆಗ್ತಿತ್ತು, because ಅಷ್ಟು ಚೆನ್ನಾಗಿತ್ತು ರೂಮ್ ಆಗಿರ್ಬೋದು, ರೂಮಿಂದ ವ್ಯೂ ಆಗಿರ್ಬೋದು. ಸೊ ಹಿಂದಿನ ದಿವಸದ ವೀಡಿಯೋಸ್ ಇದೆಲ್ಲನೂ ನಾನು ಹಾಸ್ಪಿಟಲೈಸ್ ಆಗಿ ಹಿಂದಿನ ದಿವಸ. ಸೊ ಅದಾದಮೇಲೆ ನನಗೆ ಏನಪ್ಪ ಅಂತಂದರೆ ಆ್ಯಂಟಿಬಯೋಟಿಕ್ಕು ಮತ್ತು ಪ್ಯಾರಾಸಿಟಮಲ್ಸ್ನ ನನಗೆ ಇಂಜೆಕ್ಟ್ ಮಾಡ್ತಾಯಿದ್ರು, because next ಡೇಗೆ ಏನು ಎಫೆಕ್ಟ್ ಆಗಬಾರ್ದು ಅಂತ ಅಂದ್ಬಿಟ್ಟು. ಒಂದಷ್ಟು ಅಡಿಷ್ನಲ್ ಟೆಸ್ಟ್ ಕೂಡ ಇತ್ತು, ಬ್ಲಡ್ ಟೆಸ್ಟು ಮತ್ತು ಎಕ್ಸ್ರೇ ಎಲ್ಲ ಮಾಡೋದಿತ್ತು. ಸೊ ಅನಸ್ತೇಷಿಯಾಗೆಲ್ಲ ರೆಡಿ ಆಗಬೇಕಲ್ವ, ಸೊ ಹಾಗಾಗಿ ಎಕ್ಸ್ರೇಗೆಲ್ಲ ಕರ್ಕೊಂಡು ಹೋಗ್ತಾಯಿದ್ರು ನನಗೆ. ಆಮೇಲೆ ಬ್ಲಡ್ನ ತಗೊಂಡು ಬ್ಲಡ್ ಟೆಸ್ಟ್ಗೂ ಕೊಟ್ಟಿದ್ರು. ಇದು ಮಾರ್ನಿಂಗ್ ಅಂದರೆ ಒಂದು OT ಇತ್ತಲ್ವ ಅವತ್ತು ಮಾರ್ನಿಂಗು. ನೈಟ್ 12 o'clockಯಿಂದನೇ ನನಗೇನೂ ತಿನ್ನಬೇಡಿ ಅಂತ ಹೇಳಿದರು. ಸೊ ನಾನೇನೂ ತಗೊಂಡಿರಲಿಲ್ಲ, ಇಂಟೇಕ್ ವಾಟ್ರ್ ಕೂಡ ಕುಡ್ದಿರಲಿಲ್ಲ.
ಆ್ಯಂಡ್ ಬೆಳಗ್ಗೆ ಎದ್ದು ನಾನು ರೆಡಿಯಾಗಿದ್ದೆ ಓಟಿಗೆ, I mean ಆಪ್ರೇಷನ್ಗೆ. ಆಲ್ಮೋಸ್ಟ್ 10:30 ಅಷ್ಟೊತ್ತಿಗೆ ಇರುತ್ತೆ ಅಂತ ಹೇಳಿದರು. ಬ್ರಷ್ ಮಾಡಿಕೊಂಡು ನಾನು ವೆಯ್ಟ್ ಮಾಡ್ತಿದ್ದೆ. ಲೈಕ್ ಬೇಸಿಕ್ ಚೆಕಪ್ಸ್ ಎಲ್ಲ ಇರುತ್ತಲ್ವ, ಲೈಕ್ BP ಆಗಿರ್ಬೋದು, ಶುಗರ್ ಆಗಿರ್ಬೋದು, ಎವ್ರಿ ಮಾರ್ನಿಂಗ್ ಪೇಷಂಟ್ಸ್ಗಳಿಗೆ ಇದನ್ನು ಚೆಕ್ ಮಾಡ್ತಾರೆ. ಸೊ ನನಗೂ ನಾನು ಓಟಿಗೆ ರೆಡಿ ಆದಮೇಲೆ ನನಗೂ ಚೆಕ್ ಮಾಡಿದರು. ಸೊ ನನಗೆ BP through out ಯಾವಾಗಲೂ ನನಗೆ ನಾರ್ಮಲಾಗೇ ಇದ್ದಿದ್ದು. ಸೊ ಸ್ವಲ್ಪ ಭಯ ಇತ್ತು ನನಗೆ, ಅಷ್ಟು ಬಿಟ್ಟರೆ ನಾನು ಮೆಂಟಲಿ ಫಿಕ್ಸ್ ಆಗಿಬಿಟ್ಟಿದ್ದೆ. ಲೈಕ್ ಇದೆಲ್ಲ ಗೋ ಥ್ರೂ ಮಾಡಲೇಬೇಕು, ಲಿಟಲ್ ಪೇಯ್ನ್ ಇರುತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗಿಗೆ ನನಗೆ ಅಂತ ಅಂದ್ಬಿಟ್ಟು. ಸೊ ಮೆಂಟಲಿ ಹರ್ಟ್ ಆಗಿರ್ಬೋದು, ಫಿಸಿಕಲಿ ಹರ್ಟ್ ಆಗಿರ್ಬೋದು, ನೀವು ಅದನ್ನು ಓವರ್ಕಮ್ ಮಾಡಬೇಕು ಅಂತಂದರೆ ನಿಮ್ಮೊಳಗೆ ಒಂದು ಸ್ಟ್ರಾಂಗ್ will power ಇರಬೇಕು. ಅದರಿಂದ ಮಾತ್ರ ನೀವು ಓವರ್ಕಮ್ ಮಾಡೋದಕ್ಕೆ ಸಾಧ್ಯ. ಆ್ಯಂಡ್ ತುಂಬ ಜನ ನನಗೆ ಪ್ರೀತಿ ಕೊಟ್ಟಿದ್ದಾರೆ ಆ್ಯಂಡ್ ತುಂಬ ಜನ ನನಗೆ ಧೈರ್ಯ ಹೇಳಿದ್ದಾರೆ. And thank you so much for everyone. And ಎಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ನಾನು ಇವತ್ತಿನ ವ್ಲಾಗ್ನ ಮುಗಿಸ್ತಿದ್ದೀನಿ. Bye bye.
Hi, good morning all. So Friday morning ಇದು. ಸ್ವಲ್ಪ ಕೋಲ್ಡ್ ಆಗಿದೆ ನನಗೆ. And my birthday gift would be surgery. It's a god gift. And ಇದೇನಪ್ಪ ಹಿಂಗೆ ಹಾಕ್ಕೊಂಡಿದ್ದೀನಿ, ಫನ್ನಿ ಫನ್ನಿ ಅನ್ಕೊಂಬೇಡಿ. I am ready for OT. Like ಓಟಿಗೆ ಹೋಗ್ಬೇಕಂತಂದರೆ ಈ ಥರ ಜುಟ್ಟು ಹಾಕಿದ್ದಾರೆ ನರ್ಸ್ ನನಗೆ. ಸೊ ಅದಕ್ಕೆ ಒಂದು ಹ್ಯಾಟ್ ಕೂಡ ಕೊಟ್ಟಿದ್ದಾರೆ. ಇದು ಬಿಚ್ಚೋಯ್ತು ಆ್ಯಕ್ಚುಲಿ, ನಾನು ಮಲ್ಕೊಂಡಿದ್ದೀನಿ. So I am completely ready for operation. And first birthday ನಂದು ಈ ಥರ ಸೆಲೆಬ್ರೇಟ್ ಆಗ್ತಿರೋದು. It is like hospitalise completely, kind of paining. And ಇದು ಒಂದು ನ್ಯೂ ಎಕ್ಸ್ಪೀರಿಯನ್ಸ್ ಅಂತಲೇ ಅನ್ಕೋಬೋದು. ನನಗೂ ಒಂಥರ ಖುಷಿನೂ ಆಗ್ತಿದೆ, ಒಂಥರ ಬೇಜಾರು ಆಗ್ತಿದೆ. And this would be the first birthday. Otherwise my birthday would be ಯಾವಾಗ್ಲೂ ಸರ್ಪ್ರೈಸಿಂಗ್ ಆ್ಯಂಡ್ ಸೆಲೆಬ್ರೇಷನ್ ಥರನೇ ಇರ್ತಿತ್ತು. ಆ್ಯಂಡ್ ಇವಾಗ ನನಗೆಲ್ಲ ನೋಟಿಫಿಕೇಷನ್ ಬರ್ತಿದೆ. ಲೈಕ್ ಏನಪ್ಪ ಅಂದರೆ ಗೂಗಲ್ ಫೋಟೋಸಿಂದ messages, I mean photos reminders ಎಲ್ಲ ಬರ್ತಿದೆ. 5 years back, 6 years back ಹೇಗಿತ್ತು ನನ್ನ ಬರ್ಡೇ ಸೆಲೆಬ್ರೇಷನ್ ಅಂತ. ತುಂಬಾ ಬೇಜಾರಾಗ್ತಿದೆ. ಆ್ಯಂಡ್ ನನ್ನ ಫ್ರೆಂಡ್ಸ್ನ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ಪಾಪು, ರಘು, ವಿದ್ಯಾ, I missing you all so much. And ಈ ಬರ್ಡೇ ಈ ಥರ ಇದೆ. And otherwise ಒಂದು ಸಿಂಪಲ್ ಕೇಕ್ ಕಟ್ಟಿಂಗ್ ಆದರೂ ಇರ್ತಿತ್ತು. So this birthday, it's sad ಅಂತಲೇ ಹೇಳ್ಬೋದು. But taking it in a positive way, ಏನೋ ಒಂದು ಸಮಸ್ಯೆ ಹೋಗ್ತಾ ಇದೆ ಅಂತ ಅನ್ಕೊಬೇಕಾಗುತ್ತೆ. ಬೇಜಾರು ಮಾಡಿಕೊಂಡ್ರೆ ನೋ ಯೂಸ್. ಸೊ ಪಾಸಿಟಿವ್ ಆಗಿ ನಾನು ಅದನ್ನು ತಗೊಂಡು, ಲೈಕ್ ಇವಾಗ ಟೈಮ್ 8 o'clock, 8:20 ಆಗಿದೆ. ಡಾಕ್ಟರ್ 9:30 ಅಷ್ಟೊತ್ತಿಗೆ ಬರ್ತಾರೆ. 9:30ಗೆ ಬಂದಮೇಲೆ ಒಂದು ಕಂಪ್ಲೀಟ್ ಹೆಲ್ತ್ ಚೆಕ್ ಇರಲಿ ಅಂತ ಅಂದ್ಬಿಟ್ಟು ಎಂಡೋಸ್ಕೋಪಿ ಕೂಡ ಇನ್ಕ್ಲೂಡ್ ಮಾಡಿದ್ದೀವಿ ಇದರಲ್ಲಿ. So I am all set. So ಹಾಗಾಗಿ ಒಂದು ಕಂಪ್ಲೀಟ್ ಹೆಲ್ತ್ ಚೆಕಪ್ ಆದಮೇಲೆ ಇವಾಗ ನನಗೆ ಪ್ರೊಸೀಜರ್ ಸ್ಟಾರ್ಟ್ ಆಗುತ್ತೆ. ಡಾಕ್ಟರ್ ಇವಾಗ 9:30 ಅಥವಾ 10 ಓ ಕ್ಲಾಕ್ ಅಷ್ಟೊತ್ತಿಗೆ ಬರ್ತಾರೆ. So with happily, I just wanted to end this vlog. So see you guys after operation. I'll meet you all and bless me. And ಇದೇ ಥರ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತೀರಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಪೋರ್ಟ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಇವತ್ತಿನ ವ್ಲಾಗ್ನ ಮುಗಿಸ್ತೀನಿ. ಬಾಯ್. ಆದಮೇಲೆ ಪ್ರೊಸೀಜರ್ಸ್ ಇರುತ್ತೆ. ಸೊ ನನಗೆ ನೈಟು ಆ್ಯಂಟಿಬಯೋಟಿಕ್ ಮತ್ತು ಪ್ಯಾರಾಸಿಟಮಲ್ ಕೊಟ್ಟಿದ್ದರು ಆ್ಯಂಡ್ ಇವಾಗಲೂ ಮಾರ್ನಿಂಗ್ ಒನ್ ಡೋಸ್ ಕೊಟ್ಟಿದ್ದಾರೆ. ಸೊ ಇವಾಗ ನಾನು ಪ್ರೊಸೀಜರ್ಗೆ ಹೋಗಬೇಕು. ಸೊ ಬ್ಲೆಸ್ ಮಾಡಿ ನನಗೆ.